ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ನಾವಿದು ಸೋಮವಾರ ಬೆಳಗ್ಗೆ ಊರಿಂದ ವಾಪಸ್ ಬಂದವು ಮನೆಗೆ. ಬೆಳಗ್ಗೆ ವಾರ ಮಾಡೋಕ್ಕಾಗಲಿಲ್ಲ ಅಂತೇಳಿ ಇದು ಮೂರನೇ ಕಾರ್ತಿಕ ಸೋಮವಾರ ಮತ್ತು ಕನಕದಾಸ ಜಯಂತಿ ಇತ್ತಲ್ವ, ಹಾಗಾಗಿ ಸಂಜೆ ಮಾಡೋಣ ಅಂತೇಳಿ ಸಂಜೆ ಮಾಡಿ ಇವತ್ತು ಕಾರ್ತಿಕ ದೀಪಾರ್ಚನೆ ಅಂತ ದೇವಸ್ಥಾನಕ್ಕೆ ಹೋದೆ. ಯಾಕೆಂದರೆ ನಾನು ಫಸ್ಟು ಇಲ್ಲ ಸೆಕೆಂಡು ಇಲ್ಲ ಮೂರನೇ ವೀಕಲ್ಲಿ ಹಚ್ಬಿಡ್ತೀನಿ, ನಾಲ್ಕನೇ ವೀಕ್ ತುಂಬ ರಶ್ ಇರುತ್ತೆ, ಹಚ್ಚೋಕ್ಕಾಗಲ್ಲ ಅಂತೇಳಿ ಇವತ್ತು ಹಚ್ಬಿಡೋಣ ಸರಿ ಹೋಗುತ್ತೆ ಅಂತೇಳಿ ಮನೇಲೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ನಮ್ಮ ಮನೆ ಹತ್ರ ಶಿವನ ದೇವಸ್ಥಾನಕ್ಕೆ ಹೋದೆ ಹಚ್ಚೋಣ ಅಂತ. ಮನೆ ಮತ್ತೆಲ್ಲ ಸ್ವಲ್ಪ ಐಟಮ್ಗಳಿತ್ತು, ಎಲ್ಲ ತೊಗೊಂಡೆ. ಎಲ್ಲ ತೊಗೊಂಡು ಸ್ವಲ್ಪ ಐಟಮ್ಗಳು, ದೀಪಗಳು ಎಲ್ಲ ಅಲ್ಲಿ ಹೊರಗೆ ತೊಗೊಂಡೋಗ್ಬೇಕಲ್ವ, ಹೋಗ್ತಾ ದೀಪ ಮತ್ತು ಬಾಳೆಹಣ್ಣು ಕೆಲವೊಂದು ಐಟಮ್ಗಳನ್ನ ತೊಗೊಂಡು ದೇವಸ್ಥಾನಕ್ಕೆ ಹೋದವು. ಯಾಕಂದರೆ 8 ಗಂಟೆ ಒಳಗೆ ಹಚ್ಬಿಡ್ಬೇಕಂತಾರಲ್ವ, 8 ಗಂಟೆ ಮೇಲೆ ಹಚ್ಚಿದ್ರೆ ಸರಿ ಹೋಗಲ್ಲ ಅಂತೇಳಿ ಮನೇಲೆಲ್ಲ ಬೇಗನೆ 6 ಗಂಟೆ 6:30ಗೆಲ್ಲ ದೀಪ ಹಚ್ಬಿಟ್ಟು 7, 7:30ಗೆಲ್ಲ ದೇವಸ್ಥಾನಕ್ಕೆ ಹೋದ್ವು. ಎಲ್ಲ ಪುಟ್ಟಿಗೆ ಏನೇನಿತ್ತು ಮನೇಲಿ, ಹೂವು ಇತ್ತು, ಅರ್ಶಿನ ಕುಂಕುಮ ಕರ್ಪೂರ ಅದೆಲ್ಲ ಇತ್ತು. ಮಿಕ್ಕಿದ ಏನೇನು ಇರಲಿಲ್ಲ ಅದೆಲ್ಲ ಅಂಗಡಿಯಲ್ಲಿ ತೊಗೊಂಡೋಗೋಣ ಅಂದೀವಿ ಅಂತೇಳಿ ಎಳ್ಳೆಣ್ಣೆ ಒಂದು ಪ್ಯಾಕೆಟು ಮತ್ತು ಮಿಕ್ಕಿದ್ದು ದೀಪ. ಕೆಲವರು ವರ್ಷ ದೀಪ ಅಂತ ಹಚ್ಚುತ್ತಾರೆ. ನಾನು ಯಾವಾಗಲೂ ನಾನು ಹಚ್ಚೋಕ್ಕೆ ಶುರು ಮಾಡಿ ಒಂದು 12 ವರ್ಷ ಆಯಿತು. ನಾನು ಆಗ್ಲಿಂದನೂ ಕೂಡ ಅಷ್ಟೇ ವರ್ಷ ದೀಪ ನಾನು ಒಂದು ಸರಿನೂ ಕೂಡ 365 ಬತ್ತಿದು ಹಚ್ಚೇ ಇಲ್ಲ. ಯಾವಾಗಲೂ ಕೂಡ 2 ದೀಪನೇ ಹಚ್ಚೋದು. ಹಂಗಾಗಿ ನಾನು ಅದೇ ರೂಢಿ ಮಾಡ್ಕೊಂಬಂದೆ. ಇದು ನೋಡಿ, ಇದು ಮೇನ್ ರೋಡಲ್ಲಿ ದೇವಸ್ಥಾನ ಇರೋದು. ಮೇನ್ ರೋಡಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂತೇಳಿ ಅದು ಒಳಗಡೆ ಅವರು ಹಿಂದೆಗಡೆ ಒಂದು ಗೇಟ್ ಇದೆ, ಅಲ್ಲಿ 2 ವೀಲರ್ ಪಾರ್ಕಿಂಗ್ ಎಲ್ಲದಕ್ಕೂ ಅನುಕೂಲ ಚೆನ್ನಾಗಿದೆ ಅಂತೇಳಿ ನಾವು ಹಿಂದೆಗಡೆ ಗೇಟಲ್ಲೇ ಹೋದೋ. ಹೋಗೋ ತನಕ ಫುಲ್ಲು ಅಷ್ಟಲ್ಲೇ ಫುಲ್ ಹಚ್ಚಿದ್ರು, ಇನ್ನು ಸ್ವಲ್ಪ ಗ್ಯಾಪ್ ಇತ್ತು. ಅಲ್ಲೇ ಜಾಗ ಹುಡ್ಕೊಂಡು ಸರಿ ನಮ್ಮ ಯಜಮಾನ ಕರ್ಕೊಂಡೋಗಿ ನನ್ನ ಮಗನೂ ಕರ್ಕೊಂಡೋಗಿದ್ದೆ. ಅವನು ಸ್ವಲ್ಪ ದೂರದಲ್ಲಿ ಫೋನ್ ಹಿಡ್ಕೊಂಡು ಕೂತಿದ್ದ. ನಾನು ಅವರು ದೀಪ ಹಚ್ಚಕ್ಕೆ ರೆಡಿ ಮಾಡೋಣ ಅಂತೇಳಿ ದೀಪ ಹಚ್ಚುತ್ತಾ ಇದ್ದೀವಿ. ನೋಡಿ, ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ದೇವಸ್ಥಾನ. ಉಮಾಮಹೇಶ್ವರ ಮತ್ತು ಮಾರಮ್ಮನ ಗುಡಿ ಇದೆ, ಎಲ್ಲ ದೇವಸ್ಥಾನ ಎಲ್ಲ ಸ್ವಲ್ಪ ರೆಡಿ ಮಾಡ್ತಾಯಿದ್ದಾರೆ. ನೋಡಿ, ಆಗಲೇ ಅಷ್ಟು ದೀಪಗಳು ಹಚ್ಬಿಟ್ಟಿದ್ರು. ನಾನು ಹೋಗೋ ತನಕ 7:30 ಆಯಿತು. ಸರಿ ಅಂತೇಳಿ ಸ್ವಲ್ಪ ಗ್ಯಾಪಲ್ಲೇ ಜಾಗ ಮಾಡಿಕೊಂಡು ಫಸ್ಟು ನೀರು ಹಾಕಿ, ನೀವೆಲ್ಲ ಏನು ಮಾಡ್ತೀರೋ ಗೊತ್ತಿಲ್ಲ, ನಾವು ಯಾವಾಗಲೂ ಹೀಗೆ ಮಾಡೋದು. ನೀರು ಹಾಕಿ ಕಮಲ ಚಿತ್ರ ರಂಗೋಲಿ ಬರ್ಸಿ ಅದ್ರ ಮೇಲೆ ಅಡಿಕೆ ಎಲ್ಲ ಇಟ್ಟು ಅಕ್ಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವು ಹಾಕಿ ದೀಪ ಇಟ್ಟು ಅದಕ್ಕೆ ಎಳ್ಳೆಣ್ಣೆ ಹಾಕಿ ಒಂದೊಂದು ದೀಪಕ್ಕೆ 2 ಬತ್ತಿ ಹಾಕಿ ಕಾರ್ತಿಕ ದೀಪ ಅಂತ ನಾವು ಯಾವಾಗಲೂ ಪ್ರತಿ ವರ್ಷ ಅವ್ರವ್ರ ಮನಸ್ಸಿಗೆ ಬಂದಂಗೆ ಒಬ್ಬರು ಒಂದೊಂದು ಥರ ಹಚ್ಚುತ್ತಾರೆ. ಒಬ್ಬರು 365 ದೀಪ ಹಚ್ಚುತ್ತಾರೆ, ಒಬ್ಬರು ಒಂದೇ ದೀಪ ಹಚ್ಚಿರ್ತಾರೆ, ಕೆಲವರು 5 ದೀಪ ಹಚ್ಚುತ್ತಾರೆ, ಕೆಲವರು 9 ದೀಪ ಹಚ್ಚುತ್ತಾರೆ. ನಾನು ಪ್ರತಿ ವರ್ಷವೂ ಹಿಂಗೇನೆ ನಡ್ಸ್ಕೊಂಬಂದಿರೋ ಸ್ಟಾರ್ಟಿಂಗಿಂದ ನಾನು. ಹಾಗಾಗಿ ನಾನು ಇದನ್ನೇ ಮುಂದುವರ್ಸ್ಕೊಂಡೇ ಹೋಗ್ತಾಯಿದ್ದೀನಿ. ನೋಡಿ, ಈ ಥರ ಓಂ ಬರೆದು ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲೆ 2 ಮೀಡಿಯಮ್ ಸೈಜ್ ದೀಪ ಇಟ್ಟೆ. ದೀಪ ಇಟ್ಟು ಅದಕ್ಕೂ ಮತ್ತು ಇನ್ನೊಂದೇನು ಹೇಳ್ತಾರೆ ಅಂದರೆ, ನಾವು ಖಾಲಿ ದೀಪಕ್ಕೆ ಬತ್ತಿ ಹಾಕಿ ಎಣ್ಣೆ ಹಾಕ್ಬಾರ್ದು ಅಂತಾರೆ. ಫಸ್ಟು ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಿ ಅದ್ರೊಳಗೆ ಬತ್ತಿ ಹಾಕಬೇಕು ಅಂತ. ಹಾಗಾಗಿ ನಾನೇನು ಮಾಡಿದೆ, ಫಸ್ಟ್ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಬತ್ತಿ ಹಾಕಿ ಒಂದೆರಡು ನಿಮಿಷ ನೆನೆಸ್ದೆ. ಯಾಕೆಂದರೆ ಅದು ನೀಟಾಗಿ ನೆನಿಬೇಕಲ್ಲ ಎಣ್ಣೆ ಅಂತೇಳಿ ಒಂದೆರಡು ನಿಮಿಷ ನೆನೆಸೋ ತನಕ. ಇದಂದರೆ ಬಿಲ್ವಪತ್ರ ಅಂದರೆ ಶಿವನ ಪ್ರಿಯ ಅಲ್ವಾ, ಬಿಲ್ವಪತ್ರೆ ಇತ್ತು ಮನೇಲಿ ದೇವ್ರ ಫೋಟೋಗೆ ಅಂತಂದಿದ್ರು. ಅದೇ ಬಿಲ್ವಪತ್ರೆ ತೊಗೊಂಡೋದೆ ಎಲ್ಲ ಕಡೆಗೆ ಬಿಲ್ವಪತ್ರೆ, 4 ಹೂವು ಇಟ್ಟು ಅಲಂಕಾರ ಮಾಡಿದೆ. ಅಲ್ಲಿ ತನಕ ಬತ್ತಿ ಸ್ವಲ್ಪ ನೆನೀತು. ಅದು ನೆಂದರೆ ತಾನೇ ಚೆನ್ನಾಗಿ ನೆನೆಯೋದಿಲ್ಲ, ಅಂದರೆ ಬತ್ತಿ ಪರಪರ ಅಂತ ಹುರಿದು ಅದು ಇದಾಗ್ಬಿಡುತ್ತೆ. ಸ್ವಲ್ಪ ನೆನಿಲಿ ಅಂತ ಅಲ್ಲಿ ತನಕ ಹೂವು ಅಲಂಕಾರ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಎತ್ತಿಟ್ಕೊಂಡು ಹೂವು ಅಲಂಕಾರ ಎಲ್ಲ ಮಾಡಿದೆ. ಎಲೆ ಅಡಿಕೆ ಅದಕ್ಕೆ ಕಾಣಿಕೆ ಚಿಲ್ಲರೆ ಕಾಸು ಎಷ್ಟಾರು ಇಡ್ಬೋದು ಇಟ್ಟು 2 ಬಾಳೆಹಣ್ಣು ಇಟ್ಟು, ತೆಂಗಿನಕಾಯಿನೂ ಹೊಡಿಬೋದು. ನಾನು ತೆಂಗಿನಕಾಯಿ ತಂದಿರಲಿಲ್ಲ.
ಇಷ್ಟಿಟ್ಟು ಪೂಜೆ ಮಾಡ್ತಾರೆ ನೋಡಿ. ಗಂಧಕಡ್ಡಿಯಿಂದನೇ ದೀಪ ಹಚ್ತಾ ಇದ್ದೀವಿ. ನಾನು ನಮ್ಮ ಯಜಮಾನ್ರು ಇಬ್ಬರು ಸೇರಿಕೊಂಡು. ಏನಂದರೆ ಫಸ್ಟ್ ಸಂಕಲ್ಪ ಮಾಡ್ಕೋಬೇಕು, ನಮ್ಮ ಮನಸ್ಸಲ್ಲಿ ಏನಿರುತ್ತೆ ನಮ್ಮ ಕಷ್ಟ ಸುಖಗಳೆಲ್ಲ ಹೇಳ್ಕೊಂಡು ಕೂತ್ಕೊಂಡು ಒಂದು ನಿಮಿಷ ಹಚ್ಬಿಟ್ಟು ಆಮೇಲೆ ದೀಪಕ್ಕೆ ಪೂಜೆ ಮಾಡಿ, ಅವಳೆಲ್ವ ಲಕ್ಷ್ಮೀದೇವಿ, ದೀಪಕ್ಕೆ ಪೂಜೆ ಮಾಡಿ ಆಮೇಲೆ ಶಿವನ್ಗೋಲ್ ಮುಂದೆ ಬೆಳಗ್ಗೆ ಆಮೇಲೆ ದೀಪ ಎತ್ತಿ ಶಿವನ್ಗೆ ಬೆಳಗಿದ್ರೆ ಪೂಜೆ ಮುಗೀತು. ಮಾಡಿಬಿಟ್ಟು ನಮಸ್ಕಾರ ಮಾಡಿ ಒಂದು 5 ನಿಮಿಷ ಧ್ಯಾನ ಮಾಡಿ ಮುಂದೆನೇ ಕೂತ್ಕೊಂಡು ಆಮೇಲೆ ದೇವಸ್ಥಾನದೊಳಗೆ ಹೋದೋ. ಅದು ಏನಾಯಿತು, ನಾವು ದೇವಸ್ಥಾನದೊಳಗೆ ಹೋಗೋ ತನಕ 8 ಗಂಟೆ ಆಯ್ತಲ್ಲ, ಮಹಾಮಂಗಳಾರತಿ ಕರೆಕ್ಟಾಗಿ ಒಳಗಡೆ ಸಿಗಾಕೊಂಡ್ವು. ತುಂಬ ರಶ್ ಆಗ್ಬಿಟ್ಟಿತ್ತು, ಹೊರ್ಗೂ ಬರೋಂಗಿಲ್ಲ ಒಳಗೂ ಹೋಗಂಗಿಲ್ಲ ಹಂಗಾಯಿತು. ಇರಲಿ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಹೋಗೋದು ಹೋಗಿದ್ದೀವಿ. ಪೂಜೆ ಮುಗಿಸ್ಕೊಂಡೆ ಮನೆಗೆ ಹೋಗೋಣ ಅಂತೇಳಿ ಒಳಗಡೆ ಹೋದ್ವು. ಅಲ್ಲೊಂದು ಅರ್ಧ ಗಂಟೆ ಆಯಿತು, ಒಂದು 8:30 8:45 ದೇವಸ್ಥಾನದಲ್ಲೇ ಆಯಿತು. ಪರವಾಗಿಲ್ಲ ಬಿಡು, ಏನು ಮಾಡೋಕ್ಕಾಗಲ್ಲ, ಏನು ಮಹಾಮಂಗಳಾರತಿ ಇದು ಮಾಡಿದೆ ಹೆಂಗೆ ಹೋಗೋದು ಅಂತೇಳಿ. ಮತ್ತು ಮನೇಲಿ ಅಡುಗೆನೂ ಕೂಡ ಮಾಡಿರಲಿಲ್ಲ ನಾನು, ಹಾಗಾಗಿ ಪರವಾಗಿಲ್ಲ ಮನೆಗೆ ಹೋಗಿ ಆಮೇಲೆ ಅಡುಗೆ ಮಾಡೋಣ ಅಂತ ಇದೆಲ್ಲ ಮುಗಿಸ್ಕೊಂಡು ಇಷ್ಟು ಜನ ಹಚ್ತಾರೆ. ಕೆಲವು ವರ್ಷಗಳು ನಾವು ದೀಪ ಹಚ್ಬೇಕಾದ್ರೆ ಮಳೆ ಬಂದ್ಬಿಡುತ್ತೆ ಫ್ರೆಂಡ್ಸ್, ಮಳೆ ಹನಿ ಇಟ್ಬಿಡುತ್ತೆ. ಈ ಸದ್ಯಕ್ಕೆ ಮಳೆ ಏನು ಬರಲಿಲ್ಲ. ನಾನು ಇಷ್ಟೊಂದು ಸಲ ನೋಡಿದ್ದೀನಿ, ದೀಪ ಹಚ್ಚಿದಾಗ ಮಳೆ ಬಂದೇ ಬರುತ್ತೆ. ಈ ಸಲ ಮಳೆ ಏನಿರಲಿಲ್ವಲ್ಲ, ಹಾಗಾಗಿ ನೀಟಾಗಿ ಉರಿತಿತ್ತು. ಕೆಲವು ಸಲ ಹಚ್ಚುತ್ತಾ ಹಚ್ಚುತ್ತಾನೆ ಮಳೆ ಬಂದ್ಬಿಡುತ್ತೆ, ಕೆಲವು ಹಚ್ಚಿದಾದ್ಮೇಲೆ ಮಳೆ ಬರುತ್ತೆ, ಇಲ್ಲ ಹಚ್ಚೋಕೆ ಮುಂಚೆನೇ ಮಳೆ ಬಂದಿರ್ತಿತ್ತು. ನೋಡಿ ಇದು ಭಸ್ಮಾಲಂಕಾರ ಮಾಡಿದ್ದಾರೆ, ಕಣ್ಣಿಟ್ಟಿದ್ದಾರೆ ನೋಡಿ, ಅದು ನಿಜವಾದ ಕಣ್ಣೇನೋ ಶಿವಂದು ಅಂತಲೇ ಕಾಣಿಸ್ತಾ ಇದೆ. ಎಲ್ಲ ಲೈಟ್ಗೆಲ್ಲ ಆಫ್ ಮಾಡಿ ಡಮರುಗ ಎಲ್ಲ ಆನ್ ಮಾಡಿ ಮಹಾಮಂಗಳಾರತಿ ಮಾಡ್ತಾಯಿದ್ರು. ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು, ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ ಹಿಂದಕ್ಕೆ ಹೋಗ್ತಿಲ್ಲ. ಆ ಸಂದಿಲಿ ಏನು ಕಾಣಿಸ್ತಿತ್ತು ಅದನ್ನೇ ಮಾಡ್ತಾ ಮಾಡ್ತಾ ಅವ್ರ ತಲೆಯೆಲ್ಲ ಅಡ್ಡ ಬರ್ತಿತ್ತು. ಪರವಾಗಿಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅದು ಮಹಾಮಂಗಳಾರತಿ ಆದಮೇಲೆ ಲೈಟೆಲ್ಲ ಆನ್ ಮಾಡಿದ್ರು. ಲೈಟ್ ಆನ್ ಮಾಡಿ ಒಳಗಡೆಯಿಂದನೇ ಮುಂದೆಯಿಂದ ಬಿಡ್ತಾರೆ. ಗಣೇಶ, ಶಿವ, ಸುಬ್ರಹ್ಮಣ್ಯ ಇದೆ. ಒಳಗಡೆಯಿಂದನೇ ಮಂಗಳಾರತಿ ತೊಗೊಂಡು ಹೊರಗಡೆ ಬಂದರೆ ಅಲ್ಲಿ ಹೂವು ಮತ್ತು ತೀರ್ಥ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಅಡುಗೆ ಮಾಡೋಣ ಅಂತ ಬೇಗ ಬೇಗ ಮನೆಗೆ ಹೋದೆ. ಇವತ್ತು ಏನು ಮಾಡೋಣ ಅಂದರೆ ಸ್ಪೆಷಲು ಕನಕದಾಸ ಜಯಂತಿಯಿಂದ ಸಾಂಬಾರು ಅದು ಎಲ್ಲ ಏನು ಮಾಡೋದು ಬೇಡ ಅಂತೇಳಿ ತರಕಾರಿ ಇತ್ತು, ತರಕಾರಿಗೆ ಪಲಾವ್ ಮಾಡಿ ಹೆಸರು ಬೇಳೆ ಹಾಕಿ ಸ್ವಲ್ಪ ಪಾಯಸ ಮಾಡಿದೆ. ಎರಡು ಕೈಯಲ್ಲಿ ಟೈಮ್ ಆಯಿತು ಅಂತ ಮಾಡ್ತಿದ್ನಲ್ಲ, ಈ ಕಡೆ ತಿರುಗಿ ಹಿಂಗೆ ತಿರುಗೋ ವರ್ಷ ನೋಡಿ ಫುಲ್ಲು ಬಂದ್ಬಿಟ್ಟಿತ್ತು ಪಾಯಸ. ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸ್ವೀಟ್ ಸ್ವಲ್ಪ ಮಾಡೋಣ ಅಂತೇಳಿ ಪಲಾವು ಮತ್ತು ಪಾಯಸ ಮಾಡಿದೆ. ಇವತ್ತೊಂದು ಕನಕದಾಸ ಜಯಂತಿದು ವಿಶೇಷ ಇಷ್ಟೇ ಫ್ರೆಂಡ್ಸ್. ಮತ್ತು ಕಾರ್ತಿಕ್ ಮಾಸ ಇತ್ತಲ್ಲ ಸ್ಪೆಷಲ್ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವೀಟ್ ಮಾಡೋಣ ಅನ್ನಿಸ್ತು, ಅದಕ್ಕಾಗಿ ಮಾಡಿದ್ದೀನಿ. ಮತ್ತು ನನ್ನ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಷ್ಟೇ. Thank you, bye friends.